ನಮಸ್ಕಾರ. ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಏನಪ್ಪ ಅಂತ ಹೇಳಿದರೆ, ಅದು ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿದರೆ, ಈ ಮಂತ್ರ ತುಂಬ ಬಲಿಷ್ಠವಾದಂಥ, ಶಕ್ತಿಶಾಲಿಯಂತಹ, ಸಂಪೂರ್ಣವಾದಂಥ ಒಂದು ಶಕ್ತಿಯಾದಂಥ ಒಂದು ಮಂತ್ರ. ಈ ಮಂತ್ರ ಏನಪ್ಪ ಅಂತ ಹೇಳಿದರೆ, ನೀವು ಇಷ್ಟಪಟ್ಟಿರುವ ಸ್ತ್ರೀ ನಿಮಗೆ ಸಿಗ್ತಾ ಇಲ್ಲ ಮತ್ತು ನೀವು ಇಷ್ಟಪಟ್ಟು ಮದುವೆ ಆಗಿರುವ ಸ್ತ್ರೀ ನಿಮ್ಮ ಮಾತು ಕೇಳ್ತಾ ಇಲ್ಲ. ಅಂದರೆ ನೀವು ಇಷ್ಟಪಟ್ಟಿರುವ ಸ್ತ್ರೀ ನಿಮ್ಮ ಹೆಂಡತಿ ನಿಮ್ಮ ತಂದೆ ಅವರ ತಂದೆ ತಾಯಿ ಮಾತು ಕೇಳಿಕೊಂಡು ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ. ಹಾಗಿದ್ದಲ್ಲಿ ಈ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಏನಪ್ಪ ಅಂತ ಹೇಳಿದರೆ, ಓಂ ಓಂ ಶ್ರೀ ಕೃತಿಕಾಯ ಕಾರ್ತಿಕಾಯ ನಮಃ ಅಂತ. ಏನಂತ ಹೇಳಿದರೆ, ಕೃತಿಕಾಯಾಯ ಕಾರ್ತಿಕಾಯಾಯ ನಮಃ ಅಂತ. ಈ ಮಂತ್ರವನ್ನು ನೀವು 11 ಬಾರಿ ಪ್ರತಿ ಅಮಾವಾಸ್ಯೆ ದಿನಗಳಲ್ಲಿ ಇದನ್ನು ನೀವು ಮಂತ್ರಿಸಿದರೆ ಸಾಕು, ಪಠಿಸಿದ್ರೆ ಸಾಕು. ಖಂಡಿತವಾಗಿ ಇದನ್ನು 11 ಬಾರಿ ಪ್ರತಿದಿನ ಪ್ರತಿದಿನ ಯಾವುದೇ ದಿನಗಳಲ್ಲಿ ಈ ಮಂತ್ರವನ್ನು ಪಠಿಸಿದ್ರೆ ಸಾಕು, ಖಂಡಿತವಾದಂಥ ನಿಮಗೆ ಬದಲಾವಣೆ ಖಂಡಿತವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.